ವೀಕ್ಷಕರೇ, ಈ ಒಂದು ಸ್ಯಾಡ್ನೆಸ್ಸನ್ನು ದಯವಿಟ್ಟು ನೀವೊಂದು ವೀಕ್ನೆಸ್ ಆಗಿಯೋ ಅಥವಾ ಒಂದು ಕಾಯಿಲೆ ರೀತಿನೋ ಅಥವಾ ನಿಮಗೆ ಯಾವಾಗಲೂ ಒಂದು ಸ್ಯಾಡ್ ಫೀಲಿಂಗ್ ಮನಸ್ಸಲ್ಲಿ ಬರ್ತಾ ಇದೆ ಆದ್ದರಿಂದ ನೀವೊಂದು ದೊಡ್ಡ ಫೇಲ್ಯೂರ್ ಅನ್ನೋ ರೀತಿಯಲ್ಲೋ ಖಂಡಿತವಾಗಿಯೂ ನೋಡಬೇಡಿ. ಏನೋ ಒಂದು ಜಗಳ ಕೂಗಾಟ ನಡೀತಾ ಇದೆ, ಅಲ್ಲಿ ಇನ್ನೂ ಚಿಕಿತ್ಸೆಗೆ ಒಂದು ಸ್ವಲ್ಪ ಜಾಗ ಇದೆ ಅಂತ ಅರ್ಥ. ಈ ಸ್ಯಾಡ್ನೆಸ್ ಯಾಕೆ ಬಂತು ಅಂತ ಹುಡುಕ್ತಾ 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 ನಾವು ನಮ್ಮೊಳಗಡೆ ಆಧ್ಯಾತ್ಮಿಕವಾಗಿ ತುಂಬ ಚೆನ್ನಾಗಿ ಇಳಿಬಹುದು ಮತ್ತು ನಮ್ಮ ಅಂತರ್ಮನಸ್ಸಲ್ಲಿರುವ ಆ ಪರಮಾನಂದ ಸ್ಥಿತಿಯನ್ನು ಖಂಡಿತವಾಗಿಯೂ ತಲುಪೋದಾಗಿದೆ. ನಿಮ್ಮ ದೇಹದಲ್ಲಿ, ಫಿಸಿಕಲ್ ಬಾಡಿಯಲ್ಲಿ ಯಾವುದೋ ಒಂದು ಅನಾರೋಗ್ಯ ಇದ್ದರೆ ಅದು ನಮ್ಮನ್ನು ಆ ಲವಲವಿಕೆ ಮತ್ತು ಉತ್ಸಾಹದಲ್ಲಿ ಇರೋಕ್ಕೆ ಬಿಡೋದಿಲ್ಲ. ನಮ್ಮ ನಾರದರು ಭಕ್ತಿ ಸೂತ್ರವನ್ನೇ ಬರೀತಾರೆ. ಅದನ್ನು ಓದ್ತಾ ಇದ್ರೆ ಪ್ರಪಂಚದಲ್ಲಿ ಎಲ್ಲವೂ ಈ ಒಂದು ಭಕ್ತಿ ರಸದ ಮೂಲಕನೇ ಸಿಕ್ಬಿಡುತ್ತಲ್ಲಪ್ಪ ಅಂತ ಖಂಡಿತ ಅನ್ಸುತ್ತೆ. ನಮಸ್ಕಾರ ವೀಕ್ಷಕರೇ. ಏನೋ ಒಂಥರ ಯಾವಾಗಲೂ ಬೇಸರ, ಈ ಸ್ಯಾಡ್ನೆಸ್ ಅನ್ನೋದು ನನ್ನನ್ನು ಬಿಡ್ತಾನೇ ಇಲ್ಲ. ಯಾವಾಗಲೂ ಮನಸ್ಸು ಮತ್ತೆ ಮತ್ತೆ ಪದೇ ಪದೇ ಒಂದು ರೀತಿ ಮಂಕಾಗಿ ಬೇಸರಕ್ಕೆ ಯಾಕೆ ಒಳಗಾಗ್ತಾ ಇದೆ ಅನ್ನೋ ಥರದ್ದು ಒಂದು ಚಿಂತೆಯಲ್ಲಿ ನೀವಿದ್ರೆ ಖಂಡಿತ ಈ ಒಂದು ವಿಡಿಯೋಯಿಂದ ಯಾವ ರೀತಿ ಸಹಜವಾಗಿ ನಮ್ಮ ಒಳಗಡೆನೆ ಒಂದು ಚಿಕಿತ್ಸಕ ಶಕ್ತಿನ ಜಾಗೃತ ಮಾಡಿಕೊಂಡು ಯಾವಾಗಲೂ ಕಾಡುವಂಥ ಈ ಒಂದು ಸ್ಯಾಡ್ನೆಸ್ ಅಥವಾ ಕೊರಗು, ಕೊರತೆ, ಚಿಂತೆ, ಬೇಸರದ ಬಲೆಯಿಂದ ಬಿಡಿಸ್ಕೊಳ್ಬಹುದು ಅನ್ನುವಂಥ ಒಂದು ಎಫೆಕ್ಟಿವ್ ಮಾಹಿತಿಯನ್ನು ನಾವಿವತ್ತು ತಿಳ್ಕೊಳ್ಬಹುದು. ಇಲ್ಲಿ ಸ್ಯಾಡ್ನೆಸ್ ಅಥವಾ ಬೇಸರ, ಬೇಜಾರು ಕೇವಲ ಏನೋ ತಾತ್ಕಾಲಿಕವಾಗಿ ಸಮಯ ಸಂದರ್ಭಗಳು ಸರಿ ಇಲ್ಲದೆ ಇದ್ದಾಗ ಮಾತ್ರ ಬರುವಂಥದ್ದಲ್ಲ. ಎಷ್ಟೋ ಜನಕ್ಕೆ ಎಲ್ಲ ಸಂದರ್ಭಗಳು ತುಂಬ ಚೆನ್ನಾಗಿದ್ದು, ಸಂಬಂಧಗಳಲ್ಲೂ ಕೂಡ ತುಂಬ ರೀತಿಯಲ್ಲಿ ಎಲ್ಲರೂ ಪ್ರೀತಿ ಕೊಡ್ತಾ ಇದ್ರೂ ಕೂಡ, ಆರ್ಥಿಕವಾಗಿ ಚೆನ್ನಾಗಿದೆ ಪರಿಸ್ಥಿತಿ ಅಂದ್ರೂ ಕೂಡ ಯಾಕೋ ಗೊತ್ತಿಲ್ಲ ತುಂಬ ಬೇಜಾರು ಬೇಜಾರಾಗ್ತಾ ಇದೆ ಅಂತ ತುಂಬ ಜನ ಒಳಗಡೆಯಿಂದ ಕೊರಗ್ತಾರೆ. ಈ ಕೊರಗನ್ನ ದೊಡ್ಡದೊಂದು ಮಾನಸಿಕ ಸಮಸ್ಯೆ ಅಂತ ಹೇಳ್ಕೊಂಡು ಚಿಕಿತ್ಸೆ ತಗೊಳ್ಳೋಷ್ಟು ದೊಡ್ಡದಲ್ಲ ಅಂತ ಒಂದು ಕಡೆ ಅನ್ಸಿದ್ರೆ, ಹಾಗೆ ಇದ್ರೆ ಎಲ್ಲ ಸಂಭ್ರಮ ಮನೇಲಿ ನಡೀತಾ ಇದ್ರು ಕೂಡ ನಾನು ಮಾತ್ರ ಒಂದು ಮೂಲೆಯಲ್ಲಿ ಏನೋ ಒಂದು ಸಪ್ಪೆ ಮುಖ ಹಾಕೊಂಡು ಬೇಸರದಲ್ಲಿ ಕೂತಿರೋ ಹಾಗೆ ಇದೆಯಲ್ಲಪ್ಪ, ಇದು ಕಾಯಿಲೆನಾ ಅಲ್ವಾ ಅಂತ ದ್ವಂದ್ವದಲ್ಲಿ ಎಷ್ಟೋ ಜನ ಇರ್ತಾರೆ. ವೀಕ್ಷಕರೇ, ಈ ಒಂದು ಸ್ಯಾಡ್ನೆಸ್ಸನ್ನು ದಯವಿಟ್ಟು ನೀವೊಂದು ವೀಕ್ನೆಸ್ ಆಗಿಯೋ ಅಥವಾ ಒಂದು ಕಾಯಿಲೆ ರೀತಿನೋ ಅಥವಾ ನಿಮಗೆ ಯಾವಾಗಲೂ ಒಂದು ಸ್ಯಾಡ್ ಫೀಲಿಂಗ್ ಮನಸ್ಸಲ್ಲಿ ಬರ್ತಾ ಇದೆ ಆದ್ದರಿಂದ ನೀವೊಂದು ದೊಡ್ಡ ಫೇಲ್ಯೂರ್ ಅನ್ನೋ ರೀತಿಯಲ್ಲೋ ಖಂಡಿತವಾಗಿಯೂ ನೋಡಬೇಡಿ. ನಾನು ಒಂದು 2 ಸಾರಿ ಜಪಾನಿಗೆ ಟ್ರಾವೆಲ್ ಮಾಡಿದ್ದೀನಿ. ಅಲ್ಲಿ ತುಂಬ ಡಿಸಿಪ್ಲಿನ್ಡ್ ಕಂಟ್ರಿ ಅದು. ಎಷ್ಟು ನೀಟ್, ಎಷ್ಟು ಆರ್ಗನೈಸ್ಡ್ ಅಂದರೆ ಅಮೆರಿಕಕ್ಕಿಂತ ಚೆನ್ನಾಗಿರೋ ದೇಶ ಯಾವುದಾದ್ರೂ ಇದೆಯಪ್ಪ ಅಂದರೆ ಅದು ಜಪಾನ್ ಅಂತ ಹೇಳ್ಬೋದು. ಆ ಥರ ಅಷ್ಟು ಒಂದು ಆರ್ಗನೈಸ್ಡಾಗೆಲ್ಲ ಹೋಗ್ತಾರೆ, ಕರೆಕ್ಟ್ ಟೈಮಿಗೆ ಇದು ಮಾಡ್ತಾರೆ, ಹಾರ್ಡ್ ವರ್ಕ್ ಮಾಡ್ತಾರೆ. ಆದರೆ ಅಲ್ಲೂ ಕೂಡ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ತುಂಬ ಸೂಸೈಡ್ ರೇಟ್ ಇರೋದು, ತುಂಬ ಸ್ಯಾಡ್ನೆಸ್ ಇರೋದು ಇದೆ ಅಂತ ಹೇಳ್ತಾರೆ. ಒಬ್ಬರು ಕೂಡ ಇಂಡಿಸಿಪ್ಲಿನ್ಡ್ ಇಲ್ಲ, ಇಷ್ಟು ಆರ್ಗನೈಸ್ಡು, ಇಷ್ಟು ಒಂದು ಸಭ್ಯತೆ ಇದೆ, ಇವ್ರಿಗೆ ಯಾಕಪ್ಪ ಈ ಥರದೊಂದು ಸ್ಯಾಡ್ನೆಸ್ ಅಂತ ನಮ್ಗೆ ಆಶ್ಚರ್ಯ ಅನಿಸುತ್ತೆ. ಯಾಕೆ ಗೊತ್ತಾ? ಯಾಕೆಂದರೆ ಅವ್ರದ್ದೇ ಕಮ್ಯುನಿಟಿಯ ಜನರು ಏನಪ್ಪ ಹೇಳ್ತಾರೆ ಅಂದರೆ, ಇಲ್ಲಿ ನಮಗೆ ನಮ್ಮ ಸ್ಯಾಡ್ನೆಸ್ಸು, ಫ್ರಸ್ಟ್ರೇಷನ್ನ ರಿಲೀಸ್ ಮಾಡೋಕ್ಕೆ ದಾರಿನೇ ಇಲ್ಲ.
ಅಂದರೆ ತಮಾಷೆಗೆ ಹೇಳ್ತಾರೆ, ಒಂದು ಕೆಟ್ಟ ಚಟಕ್ಕೂ ಇಲ್ಲಿ ಅವಕಾಶ ಇಲ್ಲ, ಅಥವಾ ಕೆಟ್ಟದನ್ನು ನೋಡೋದಕ್ಕೂ ಅವಕಾಶ ಇಲ್ಲ, ಕೆಟ್ಟದಾಗಿ ನಡ್ಕೊಳ್ಳೋಕ್ಕಂತೂ ಮೊದಲೇ ಅವಕಾಶ ಇಲ್ಲ. ಸೊ ಒಬ್ಬ ಮನುಷ್ಯ ರಿಲೀಸ್ ಮಾಡಬೇಕು ಅಂದರೆ ಇನ್ನು ಹೇಗೆ ಮಾಡೋಕ್ಕೆ ಸಾಧ್ಯ ಅಂತ. ಯಾಕಂದರೆ ಮೇಲ್ಧ್ವನಿಯಲ್ಲಿ ಮಾತಾಡೋದು ಕೂಡ ಕ್ರೈಮ್ ಅನ್ನೋ ರೀತಿಯಲ್ಲಿ ಆರ್ಗನೈಸ್ಡ್ ಆಗಿದ್ದಾರೆ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಕೋಪ ಮಾಡ್ಕೊಳ್ಳೋದು, ಕಿರ್ಚಾಡೋದು, ಸ್ಯಾಡ್ನೆಸ್ ಸ್ವಲ್ಪ ಸ್ವಲ್ಪ ಇದ್ದಿದ್ದ ತಕ್ಷಣ ನೀವು ಏನೋ ತುಂಬ ಕೆಟ್ಟ ವ್ಯಕ್ತಿ ಅಥವಾ ಪಕ್ಕದ ಮನೇಲಿ ಯಾರೋ ಕಿರ್ಚಾಡಿದ್ರು, ಜಗಳ ಮಾಡಿದ್ರು, ಗಂಡ ಹೆಂಡತಿ ಅಳ್ತಾ ಇದ್ರು, ಏನೋ ಕೂಗಾಡಿದ್ರು ಅಂದ ತಕ್ಷಣ ಅಯ್ಯೋ ಅವರಲ್ಲಿ ಏನೋ ಪ್ರಾಬ್ಲಮ್ ಅನ್ನೋ ಥರ ನೋಡೋದನ್ನು ನಾವು ಮೊದಲು ನಿಲ್ಲಿಸಬೇಕು. ಅಟ್ಲೀಸ್ಟ್ ಏನೋ ಒಂದು ಜಗಳ ಕೂಗಾಟ ನಡೀತಾ ಇದೆ, ಅಲ್ಲಿ ಇನ್ನೂ ಚಿಕಿತ್ಸೆಗೆ ಒಂದು ಸ್ವಲ್ಪ ಜಾಗ ಇದೆ ಅಂತ ಅರ್ಥ. ಕಂಪ್ಲೀಟ್ ಸಂಬಂಧಗಳಲ್ಲಿ ನಿಶಬ್ದತೆ ಬಂದ್ಬಿಟ್ರೆ ಅಲ್ಲಿ ಚಿಕಿತ್ಸೆಗೆ ಜಾಗನೇ ಇಲ್ಲ, ಎಲ್ಲ ತುಂಬ ಹದಗೆಟ್ಟೋಗಿದೆ ಅಂತ ಅರ್ಥ. ಆದ್ದರಿಂದ ನಾವು ಸ್ಯಾಡ್ ಆಗಿದ್ದರೆ, ತುಂಬ ಬೇಜಾರಾಗಿದ್ದರೆ ಆಧ್ಯಾತ್ಮಿಕವಾಗಿ ನೋಡೋದಾದರೆ ಒಳ್ಳೆಯದೇ ಆಯಿತು. ಯಾಕೆಂದರೆ ಈ ಸ್ಯಾಡ್ನೆಸ್ ಯಾಕೆ ಬಂತು ಅಂತ ಹುಡುಕ್ತಾ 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 ನಾವು ನಮ್ಮೊಳಗಡೆ ಆಧ್ಯಾತ್ಮಿಕವಾಗಿ ತುಂಬ ಚೆನ್ನಾಗಿ ಇಳಿಬಹುದು ಮತ್ತು ನಮ್ಮ ಅಂತರ್ಮನಸ್ಸಲ್ಲಿರೋ ಆ ಪರಮಾನಂದ ಸ್ಥಿತಿಯನ್ನು ಖಂಡಿತವಾಗಿಯೂ ತಲುಪೋದಾಗಿದೆ. ಬಟ್ ಅದಕ್ಕಿಂತ ಮುಂಚೆ ಈ ಥರದೊಂದು ರಿಯಲ್ ಡೀಪ್ ಕ್ರಾನಿಕ್ ಸ್ಯಾಡ್ನೆಸ್ ಯಾಕೆ ಬರುತ್ತೆ ಅಂತ ನೋಡೋದಾದರೆ ಅದಕ್ಕೆ ಹಲವಾರು ಕಾರಣಗಳಿದೆ. ಏನೋ ಲಾಸ್ ಆಗೋಯ್ತು ಅಂತಾನೋ, ಅಥವಾ ಏನೋ ಆಘಾತ ಆಯಿತು ಅಂತಾನೋ, ಯಾವುದ್ರಲ್ಲೋ ಫೇಲ್ಯೂರ್ ಆಗೋಯ್ತು ಅಂತಾನೋ, ಒಂಟಿತನದ ಕಾರಣನೋ, ಅಥವಾ ತುಂಬ ಜನಕ್ಕೆ ಸ್ಯಾಡ್ನೆಸ್ಸು ಇದು ಯಂಗ್ಸ್ಟರ್ಸಲ್ಲೂ ಬರ್ತಾ ಇದೆ. ಈ ಕಾಂಪಿಟೇಷನ್ ಅನ್ನುವಂಥ ಒಂದು ರ್ಯಾಟ್ ರೇಸಿನ ಮೈಂಡ್ಸೆಟ್ಟಲ್ಲಿ I am not good enough, ನಾನು ಸರಿ ಇಲ್ಲ, ನಾನು ಅವರಷ್ಟು ನೋಡೋಕೆ ಚೆನ್ನಾಗಿಲ್ಲ, ಅವರಷ್ಟು ನಂಗೆ ಸಂಬಳ ಬರಲ್ಲ, ಅವ್ರ ಥರ ನನ್ನ ಸ್ವಂತ ಮನೇಲಿಲ್ಲ, ಅವರಷ್ಟು ದೊಡ್ಡ ಕಾರಲ್ಲಿ ಹೋಗಲ್ಲ, ಓ ಅವರಷ್ಟು ಚೆನ್ನಾಗಿರೋ ಹೆಂಡತಿ ಇಲ್ಲ, ಆದ್ದರಿಂದ ನಾನು I am not good for anything, I am worthless, I am not good, I am not good ಅನ್ನೋ ಫೀಲಿಂಗ್ ತುಂಬ ಆವರಿಸ್ತಾ ಇದೆ ಸಮಾಜದಲ್ಲಿ. ಆದ್ದರಿಂದ ಅದ್ರ ಜೊತೆ ಜೊತೆಯಲ್ಲೇ ಎಷ್ಟೊಂದೆಲ್ಲ ಇದ್ದರೂ, ಕೋಟಿ ಕೋಟಿ ಜನಕ್ಕೆ ಇಲ್ಲದೆ ಇರೋದು ಏನೋ ಒಂದು ವಿಶೇಷತೆ ಇದ್ದರೂ ಕೂಡ ಆ ಸ್ಯಾಡ್ನೆಸ್ಸಿಂದ ವಿಪರೀತವಾಗಿ ಮೆಂಟಲಿ ಇಮೋಷ್ನಲಿ ತುಂಬಾ ಒಂದು ಪೆಥೆಟಿಕ್ ಸಿಚುವೇಶನಲ್ಲಿ ಇರ್ತಾರೆ. ಆ್ಯಂಡ್ ಖಂಡಿತ ನಾವು ನಿರ್ಲಕ್ಷ್ಯ ಮಾಡೋಕ್ಕೆ ಸಾಧ್ಯ ಇಲ್ಲದೆ ಇರೋದು, ಎಸ್ಪೆಷಲಿ ಹೆಣ್ಮಕ್ಳಲ್ಲಿ ಈ ಹಾರ್ಮೋನ್ಸ್ ಎಲ್ಲ ತುಂಬ ಚೇಂಜಸ್ ಆಗ್ತಾ ಇದ್ದಾಗ ಬಾಡಿಯಿಂದನೇ ಪ್ರಚೋದನೆ ಬರುತ್ತೆ. ಸ್ಯಾಡ್ ಸ್ಯಾಡ್ ಆಗಿರೋದು, ಮಂಕ್ ಮಂಕಾಗಿರೋದು, ಎಲ್ಲ ಚೆನ್ನಾಗಿದ್ರು ಯಾಕೋ ಒಂಥರ ಬೇಜಾರು, ಅಳು ಅಳು ಬರೋ ಥರ ಆಗೋದು, ಬಾಡಿಲಿ ಆಗೋವಂಥ ಒಂದು ಚೇಂಜಸ್ಸಿಂದ ಈ ಥರ ಆಗ್ತಾ ಇರುತ್ತೆ. ಅದನ್ನು ನಾವು ನಿರ್ಲಕ್ಷ್ಯ ಮಾಡೋಕ್ಕಾಗಲ್ಲ ಈ ಹಾರ್ಮೋನ್ ಚೇಂಜಸ್ಸಿಂದ. ಆ್ಯಂಡ್ ಎಷ್ಟೋ ಜನಕ್ಕೆ ಪರ್ಪಸ್ ಗೊತ್ತಿಲ್ಲದೆ ಇದ್ರೂ ಕೂಡ ಸ್ಯಾಡ್ನೆಸ್ ಹೇಳುತ್ತೆ. ಸಂಶೋಧನೆ ಇದನ್ನು ತುಂಬ ಪ್ರಮುಖವಾದ ವಿಷಯ ಅಂತ ಹೇಳುತ್ತೆ. ಅಂದರೆ ನಾನು ಏನು ಮಾಡ್ತಾ ಇದ್ದೀನಿ ಲೈಫಲ್ಲಿ, ನನ್ನ ಗುರಿ ಏನು, ಏನು ನಾನು ಒಂಥರ ಯೂಸ್ಲೆಸ್ ಥರ ಇದನ್ನೇ ಮಾಡ್ಕೊಂಡಿದ್ದೀನಲ್ಲ, ಇದ್ರ ಹಿಂದೆ ಇರೋ ಪರ್ಪಸ್ ಏನು, ಅದನ್ನು ಕಾಣಿಸ್ಕೊಳ್ದೇ ಇದ್ದಾಗ ಕೂಡ, ತನ್ನನ್ನು ತಾನು ಕಂಡ್ಕೊಳ್ದೇ ಇದ್ದಾಗ ಕೂಡ ಅದ್ರ ಮೂಲಕ ಆಗಲೂ ಕೂಡ ಒಂದು ಡೀಪ್ ಸ್ಯಾಡ್ನೆಸ್ ಆವರಿಸುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಅಫ್ಕೋರ್ಸ್ ನಾವು ಇಗ್ನೋರ್ ಮಾಡೋಕ್ಕಾಗದೇ ಇರೋದು ವಾತಾವರಣ. ವಾತಾವರಣದಲ್ಲಿ ಎಲ್ಲರೂ ತುಂಬ ನೆಗೆಟಿವ್ ಆಗಿ, ಪೆಸಿಮಿಸ್ಟಿಕ್ ಆಗಿ, ಒಂದು ರೀತಿ ಯಾವಾಗಲೂ ನಕಾರಾತ್ಮಕವಾಗಿ ನಡ್ಕೊಳ್ತಾ ಇದ್ದರೆ, ಸ್ಯಾಡ್ ಆಗಿದ್ದರೆ ಸಹಜವಾಗಿ ಅಲ್ಲಿ ಮಧ್ಯದಲ್ಲಿರೋ ಮನುಷ್ಯನಿಗೂ ಅದೇ ಥರದೊಂದು ಮನಸ್ಥಿತಿ ಬಂದ್ಬಿಡುತ್ತೆ. ಆ್ಯಂಡ್ ಖಂಡಿತ ನಿಮ್ಮ ದೇಹದಲ್ಲಿ, ಫಿಸಿಕಲ್ ಬಾಡಿಯಲ್ಲಿ ಯಾವುದೋ ಒಂದು ಅನಾರೋಗ್ಯ ಇದ್ದರೆ ಅದು ನಮ್ಮನ್ನು ಲವಲವಿಕೆ ಮತ್ತು ಉತ್ಸಾಹದಲ್ಲಿ ಇರೋಕ್ಕೆ ಬಿಡೋದಿಲ್ಲ.
ಇದು ಎಲ್ಲರ ಮನೆಯಲ್ಲೂ ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇರುತ್ತಲ್ವ. ಆದರೆ ಇದು ಇದ್ಕೊಳ್ಳಿ, ಪರವಾಗಿಲ್ಲ, ನಮ್ಮನ್ನು ನಮ್ಮ ಬೆಸ್ಟ್ ಪರ್ಫಾರ್ಮ್ ಮಾಡೋಕ್ಕೆ ಬಿಡಲ್ಲ. ಆತ್ಮವಿಶ್ವಾಸ ಕುಗ್ಗೋಗೋದ್ರಿಂದ ಯಾವುದು ಮಾಡಬೇಕು ಅನ್ನುವಂಥ ಒಂದು ಉತ್ಸಾಹ ಇಲ್ಲದೆ ಇರೋದ್ರಿಂದ ತುಂಬ ಲೇಸಿನೆಸ್ ಕೊಡಬಹುದು. ಆ್ಯಂಡ್ ಯಾವಾಗಲೂ ಸ್ಯಾಡ್ ಆಗಿದ್ದರೆ ಅಕ್ಕಪಕ್ಕದವ್ರು ತುಂಬ ಜಗಳ ಮಾಡಿ ಸಂಬಂಧಗಳು ವಿಪರೀತವಾಗಿ ಹಾಳಾಗಬಹುದು, ತಪ್ಪು ನಿರ್ಧಾರಗಳು ತೊಗೊಂಡ್ಬಿಡ್ಬಹುದು. ಈ ಥರ ಪ್ರೊಡಕ್ಟಿವ್ ಆಗಿ ಏನೂ ಮಾಡೋಕ್ಕಾಗದೆ ಇನ್ನೂ ಆಳವಾದ ಸ್ಯಾಡ್ನೆಸ್ಸಿನ ಲೂಪ್ ಒಳಗಡೆ ಬಿದ್ದೋಗ್ತೀವಿ. ಆದ್ದರಿಂದ ಇವತ್ತು ನಾನು ಎರಡು ಅತ್ಯಂತ ಎಫೆಕ್ಟಿವ್ ಟೆಕ್ನಿಕ್ ಹೇಳ್ಕೊಡ್ತೀನಿ, ಸಹಜವಾಗಿ ಯಾವಾಗಲೂ ಆವರಿಸಿರುವಂಥ ಈ ಸ್ಯಾಡ್ನೆಸ್ಸಿಂದ ಹೊರಗಡೆ ಬರೋಕ್ಕೆ. ವೀಕ್ಷಕರೇ, ಇದು ನನಗಿಲ್ಲ ಬಿಡು ನನಗಿಲ್ಲ ಬಿಡು ಅಂತ ಅನ್ಕೋಬೇಡಿ, ತುಂಬ ಜನಕ್ಕೆ ಈ ಪ್ರಾಬ್ಲಮ್ ಇದೆ. ಇದರಿಂದ ಎಸ್ಕೇಪ್ ಆಗೋಕ್ಕೆ ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ತುಂಬ ಹೀನಾಯವಾದ ಕೆಟ್ಟ ಚಟಗಳಿಗೆ ಎಷ್ಟೋ ಜನ ಒಳಗಾಗ್ತಾರೆ. ನಮ್ಮಲ್ಲಿ ಬರೋ ಥೆರಪಿ ಕ್ಲೈಂಟ್ಸಲ್ಲಿ ಕೆಟ್ಟ ಚಟಕ್ಕೆ ಯಾಕೆ ಒಳಗಾದ್ರಿ ಅಂತೆಲ್ಲ ಕೇಳಿದಾಗ, ನಂಗೆ ತುಂಬ ಈ ಥರ ಅನ್ನಿಸ್ತಾ ಇತ್ತು, ಬೇರೆ ದಾರಿ ಕಾಣಿಸ್ಲಿಲ್ಲ, ಇದೊಂಥರ ಮಜಾ ಕೊಡ್ತಾ ಇದ್ದು, ಅದಕ್ಕೆ ಶುರು ಮಾಡಿಕೊಂಡೆ, ಈಗ ಬಿಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆದ್ದರಿಂದ ಯಾವುದೋ ಒಂದು ಬಿಂಜ್ ಈಟಿಂಗು ಅಂದರೆ ಚಿಪ್ಸ್ ತಿಂತಾನೇ ಇರೋದು, ಸ್ವೀಟ್ ತಿಂತಾನೇ ಇರೋದು ಅದಿರಬಹುದು, ಅಥವಾ ಏನೋ ಒಂದು ಸೀರಿಯಲ್ಲೋ ಇನ್ನೊಂದೇನೋ ನೋಡ್ತಾನೇ ಇರೋದು, ಅದರಲ್ಲಿ ಕಳೆದು ಹೋಗೋದಿರಬಹುದು, ನಾನಾಗಲೇ ಹೇಳಿದ ಕೆಟ್ಟ ಚಟಗಳಿರಬಹುದು, ಅಥವಾ ಬೇರೆಯವರಿಗೆ ದುಃಖ ಕೊಟ್ಟು ತಮಾಷೆ ನೋಡುವಂತಹ ಒಂದು ವಿಕೃತ ಮನಸ್ಥಿತಿ ಏನಿದೆ ಅದ್ರ ಹಿಂದೆ ಸ್ವಲ್ಪ ಆಳವಾಗಿ ಹೋದರೆ ಅಲ್ಲೂ ಸ್ಯಾಡ್ನೆಸ್ ಇರುತ್ತೆ. ನಿಮಗೆ ವಿಚಿತ್ರ ಅನ್ನಿಸ್ಬಹುದು, ಒಂಥರ ತುಂಬ ಭೀಕರವಾಗಿ ಇದೆ ಇವರ ಮನಸ್ಥಿತಿ, ವಿಪರೀತ ಕೋಪ ಮಾಡ್ಕೊಳ್ತಾರೆ, ಏನಿದು ರಾಕ್ಷಸ ಪ್ರವೃತ್ತಿ ಅಂತ ನಾವು ಅನ್ಕೊಳ್ಳೋ ಅಂತ ಆ ಥರದ್ದೊಂದು ತುಂಬ ಅಗ್ರೆಸಿವ್ ಕ್ಯಾರೆಕ್ಟರ್ ಹಿಂದೆನೂ ಡೀಪ್ ರೂಟೆಡ್ ಸ್ಯಾಡ್ನೆಸ್ ಇರುತ್ತೆ ಅಂದರೆ ನೀವು ನಂಬ್ತೀರಾ? ಹೌದು. ಇದನ್ನು ಬೇರೆ ಸಮೇತ ತೆಗಿಬೇಕು ಈ ಥರದ್ದೆಲ್ಲ ನೆಗೆಟಿವ್ ಪರ್ಸನಾಲಿಟಿ ಅಂದಾಗ ನಮ್ಮ ಸಮಾಜದಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಆವರಿಸ್ಕೊಂಡಿರುವಂಥ ಸ್ಯಾಡ್ನೆಸ್ಸನ್ನು ನಾವು ಅಡ್ರೆಸ್ ಮಾಡಬೇಕಾಗತ್ತೆ. ಇಲ್ಲಿ ಬೇರೆ ಬೇರೆ ಮೆಥಡ್ಸ್ ಇದೆ, ಬಟ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಆಧ್ಯಾತ್ಮಿಕ ಪಥವನ್ನು ತಗೊಂಡ್ರೆ ನಾವು ಖಂಡಿತ ಬೇರೆ ಬೇರೆ ಏನೇನು ಮಾಡ್ತೀವಿ, ನಾವು ಔಷಧರಹಿತ ಚಿಕಿತ್ಸೆ ಇರಬಹುದು, ಅಥವಾ ಕ್ಲಿನಿಕಲ್ ಹಿಪ್ನೋಥೆರಪಿ ಇರಬಹುದು, ಅಥವಾ ಈವನ್ ಬೇರೆ ಬೇರೆ ಮೆಥಡ್ಸ್, ಇವಾಗ ಕೆಮಿಕಲ್ಸು ಮತ್ತೊಂದು ಇನ್ನೊಂದು ಬೇರೆ ಬೇರೆ ಫಿಸಿಷಿಯನ್ಸ್ ಹತ್ರ ನೀವು ಹೋಗ್ಬೋದು. ಆದರೆ ನಮಗೆ ನಾವೇ ಸಹಾಯ ಮಾಡುವಂಥ ಬೆಸ್ಟ್ ರೂಟ್ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ಮೋಸ್ಟ್ ಎಫೆಕ್ಟಿವ್ ಮತ್ತು ಈಸಿ ಅಂತಲೂ ಹೇಳ್ಬೋದು. ನಮಗೆ ಅದು ಇನಿಷಿಯಲಿ ಅನಿಸುತ್ತೆ, ನನಗೆ ನಾನೇ ಮಾಡ್ಕೊಳಕ್ಕಾಗತ್ತಾ ನಾನು ಈ ಸ್ಥಿತಿಯಲ್ಲಿ ಅಂತ, ಬಟ್ ಒಂದು ಸಣ್ಣ ಹೆಜ್ಜೆ ತೊಗೊಂಡ್ರೆ ಖಂಡಿತ ಸಾಧ್ಯ ಇದೆ. ಇದರಲ್ಲಿ ನಾನು ನಿಮಗೆ ಒಂದು ಭಕ್ತಿ ಧ್ಯಾನದ ರೀತಿ ಒಂದು ಅದ್ಭುತ ಚಿಕಿತ್ಸಕ ವಿಧಾನವನ್ನು ಇವತ್ತು ಹೇಳ್ಕೊಡ್ತೀನಿ. ನಮ್ಮ ನಾರದರು ಭಕ್ತಿ ಸೂತ್ರವನ್ನೇ ಬರೀತಾರೆ. ಅದನ್ನು ಓದ್ತಾ ಇದ್ರೆ ಪ್ರಪಂಚದಲ್ಲಿ ಎಲ್ಲವೂ ಈ ಒಂದು ಭಕ್ತಿ ರಸದ ಮೂಲಕನೇ ಸಿಕ್ಬಿಡುತ್ತಲ್ಲಪ್ಪ ಅಂತ ಖಂಡಿತ ಅನ್ಸುತ್ತೆ. ಸಾಧ್ಯ ಆದರೆ ಓದಿ, ಪುಟಾಣಿ ಪುಸ್ತಕ ಅದು ಅದ್ಭುತವಾಗಿದೆ ಅದು. ಸೊ ಈ ಭಕ್ತಿ ಆ ಒಂದು ಎನರ್ಜಿಯನ್ನ ನಾವು ಹೀಲಿಂಗಿಗೆ ಹೇಗೆ ಉಪಯೋಗಿಸ್ಕೋಬಹುದು? ಆರಾಮಾಗಿ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಎಷ್ಟೋ ಸರಿ ನಮಗೆ ಸ್ಯಾಡ್ನೆಸ್ಸು, ಅವ್ರ ಪ್ರೀತಿ ಕೊಡಲಿಲ್ಲ, ಇವ್ರ ಪ್ರೀತಿ ಕಮ್ಮಿ ಮಾಡಿದ್ರು, ಅವ್ರಿಗಿಂತ ನಾನು ಕಮ್ಮಿ ಇದ್ದೀನಿ, ಇವ್ರು ನನ್ನ ಜಡ್ಜ್ ಮಾಡ್ತಾ ಇದ್ದಾರೆ, ಇದಿನ್ನೂ ನನಗೆ ಸಿಕ್ಕಿಲ್ಲ, ಈ ಥರ ಓವರ್ ಅನಾಲಿಸಿಸಿಂದ ಬಂದಿರುತ್ತೆ. ಒಂದೆರಡು ನಿಮಿಷ ಅದನ್ನೆಲ್ಲ ಸ್ಥಗಿತಗೊಳಿಸಿ ನಿಮ್ಮ ಇಷ್ಟ ದೇವರನ್ನ ಮನಸ್ಸಿನಲ್ಲಿ ನೆನೆಸ್ಕೊಂಡು ನೀವು ಒಂದು ನಿಷ್ಕಲ್ಮಶವಾದ ನಿರ್ಮಲವಾದ ಭಕ್ತಿಯ ಶಕ್ತಿಯನ್ನ ಭಗವಂತನಿಗೆ ಸಮರ್ಪಣೆ ಮಾಡೋ ರೀತಿ ಕಲ್ಪನೆ ಮಾಡ್ಕೊಳ್ಳಿ. ಇದು ಒಂದು ಶುಭ್ರವಾದ ಬಿಳಿ ಬಣ್ಣ ಇರಬಹುದು ಅಥವಾ ಗುಲಾಬಿ ಬಣ್ಣ ಇರಬಹುದು. ಅಂದರೆ ನಮ್ಮ ಅನಾಹತ ಚಕ್ರದಿಂದ ರೇಡಿಯೇಟ್ ಆಗುವಂಥ ಒಂದು ಗುಲಾಬಿ ಬಣ್ಣ ಬೆಸ್ಟ್, ಒಂದು ಲವ್ಸ್ ಎನರ್ಜಿ ಥರ ರೇಡಿಯೇಟ್ ಆಗ್ತಾ ಆ ಭಗವಂತನಿಗೆ ಸೇರ್ತಾ ಇದೆ. ಆ್ಯಂಡ್ ಭಗವಂತ ನಿಮ್ಮನ್ನ, ಇದು ತುಂಬ ಮುಖ್ಯ, ನೀವು ಹೇಗಿದ್ದೀರೋ ಹಾಗೆ ಆಕ್ಸೆಪ್ಟ್ ಮಾಡ್ತಾ ಇದ್ದಾರೆ, ಸ್ವೀಕಾರ ಮಾಡ್ತಾ ಇದ್ದಾರೆ ಅಂತ ದಯವಿಟ್ಟು ಕಲ್ಪನೆ ಮಾಡ್ಕೊಳ್ಳಿ. ಯಾಕೆಂದರೆ ನೀವು ಇದರಲ್ಲಿ ಕಮ್ಮಿ, ಇದರಲ್ಲಿ ಕೊರತೆ ಇದೆ, ಇದು ಸರಿ ಇಲ್ಲ, ನೀವು ನಾಲಾಯಕ್ಕು, ಇದಾಗಲಿಲ್ಲ ನಿಮ್ಮ ಕೈಲಿ, ಇದಿನ್ನೂ ಮಾಡಬೇಕಾಗಿತ್ತು, ಇನ್ನೂ ಚೆನ್ನಾಗಿ ಕಾಣಬೇಕಾಗಿತ್ತು, ಇನ್ನೂ ಸರಿಯಾಗಿ ಹೇಳಬೇಕಾಗಿತ್ತು, ಇನ್ನೂ ದುಡ್ಡು ಸಂಪಾದನೆ ಮಾಡಬೇಕಾಗಿತ್ತು, ಇನ್ನೂ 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 not enough, not enough ಅನ್ನೋದು ಒಂದು ಸೀಲನ್ನು ನಮ್ಮ ಸಮಾಜ ನಮ್ಗೆ ಹಾಕಿ ಹಾಕಿ ನಮ್ಮ ಬಗ್ಗೆ ನಮಗೆ ವಿಪರೀತವಾದ ಜಿಗುಪ್ಸೆ ಮತ್ತು ಸ್ಯಾಡ್ನೆಸ್ ಬರೋ ಥರ ಮಾಡಿಬಿಡುತ್ತೆ. ಒಂದು ಮಾರ್ಕ್ ಶೀಟಿಂದ ಹಿಡ್ಕೊಂಡು ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ವರೆಗೂ ಎಲ್ಲನೂ ಅದನ್ನೇ ರೇಡಿಯೇಟ್ ಮಾಡೋ ಥರ ಆಗ್ಬಿಡುತ್ತೆ ಅನ್ಫಾರ್ಚುನೇಟ್ಲಿ ಅಲ್ವಾ. ಆದರೆ ಭಗವಂತ ಹೇಗಿದೀವೋ ಹಾಗೆ, ನೋಡೋಕೆ ಚೆನ್ನಾಗಿದ್ದೀವೋ ಇಲ್ವೋ, ನಮ್ಮ ಹತ್ರ ದೊಡ್ಡ ದೊಡ್ಡ ಆಸ್ತಿ ಇದೆಯೋ ಇಲ್ವೋ, ಟ್ಯಾಲೆಂಟೆಡೋ ಅಲ್ವೋ, immense love towards every bit of creation ಆ ಭಗವಂತ ತೋರಿಸ್ತಾನಲ್ವಾ. ಆ ಒಂದು ಡೀಪ್ ಆಕ್ಸೆಪ್ಟೆನ್ಸನ್ನು ಫೀಲ್ ಮಾಡಬೇಕು. ಇದು ತುಂಬ ತುಂಬ ಮುಖ್ಯ. ನಾನು ತುಂಬ ಜನ ಥೆರಪಿ ಕ್ಲೈಂಟ್ಗಳಿಗೆ ಹೇಳ್ತಾ ಇರ್ತೀನಿ, ನೋಡಿ ನೀವು ಕೂತು 2-3 ನಿಮಿಷ ಇದನ್ನು ಮಾಡಲಿಲ್ಲ ಅಂದರೆ ನಿಮ್ಮ ಜೊತೆಯಲ್ಲಿರೋರ ನಿಜವಾದ ಸಂಬಂಧ, ಗಂಡ ಹೆಂಡತಿ ಜೊತೆ, ಮಕ್ಕಳ ಜೊತೆ, ಅಪ್ಪ ಅಮ್ಮನ ಜೊತೆ, ಅದು ಎಷ್ಟು ಚೆನ್ನಾಗಿದ್ರು ಅಲ್ಲಿ ಏನೋ ಕೊರತೆ ಇದೆ ಅನ್ಸುತ್ತೆ. ಎಷ್ಟೋ ಸಂದರ್ಭದಲ್ಲಿ ನಿಜವಾಗ್ಲೂ ಕೊರತೆ ಇರುತ್ತೆ. ಅಂದರೆ ಅದು ಏನೇನೋ ಕ್ಷುಲ್ಲಕ ಕಾರಣಗಳಿಗೆ ಅದು ಬೇಸರ ಮೂಡಿರುತ್ತೆ. ಬಟ್ ಯಾವಾಗ ಇಲ್ಲಿ ನೀವು ಅದನ್ನು ತುಂಬಿಸ್ಕೊಂಡ್ಬಿಟ್ಟು ಸರಿಪಡಿಸ್ಕೊಳ್ತೀರೋ, ಆ ಪರಮಾನಂದದ ಸ್ಥಿತಿಯನ್ನು ಈ ಮೂಲಕ ಅನುಭವಿಸ್ತೀರೋ, ಆಗ ಹೊರಗಡೆ ಪ್ರಪಂಚದವರು ನಿಮ್ಮ ಬಾಸ್ ಆಗಲಿ, ಇನ್ನೊಬ್ಬರಾಗಲಿ, ಪಕ್ಕದ ಮನೆಯವರಾಗಲಿ, ನಿಮ್ಮ ಮನೆಯವರೇ ಆಗಲಿ ಹೆಚ್ಚು ಕಮ್ಮಿ ನಡ್ಕೊಂಡ್ರು ನಿಮಗದು ಅಷ್ಟು ಡೀಪಾಗಿ ಸೈಕಲಾಜಿಕಲ್ ಲೆವೆಲಲ್ಲಿ ಎಫೆಕ್ಟ್ ಆಗಲ್ಲ. ಬಟ್ ಇದು ಮಾಡದೆ ಅದು ಸಾಧ್ಯ ಇಲ್ಲ. ಸೊ the deep acceptance, ಆ ಲವ್ ರೇಡಿಯೇಟ್ ಆಗ್ತಾ ಇರೋದು, ನೀವು ನಿಮ್ಮ ಲವ್ನ ಕೊಟ್ಟಾಗ ಅಲ್ಲಿಂದ ಆ ಪ್ರೀತಿ, ಆ ಒಂದು ಸ್ವೀಕೃತಿ ಬರ್ತಾ ಇರೋದು ನಿಮ್ಮ ಅಣು ಅಣುವಿನಲ್ಲೂ ತುಂಬಿಕೊಂಡು ಆ ಒಂದು ಜಾಯಲ್ಲಿ ಎದ್ದು ಕುಣಿಬೇಕು ಅಂತ ಅನ್ನಿಸ್ಬೇಕು. ಆ ರೀತಿ ನೀವು 3-4 ನಿಮಿಷ ಬೇಕಾದರೆ ನಿಮ್ಮ ಫೇವ್ರೆಟ್ ಇನ್ಸ್ಟ್ರೂಮೆಂಟಲ್ ಮ್ಯೂಸಿಕ್ ಹಾಕ್ಕೊಂಡು ಆನಂದದಲ್ಲಿ ಆನಂದ ಬಾಷ್ಪ ಸುರಿಯೋವರೆಗೂ ಕೂತ್ಕೊಳ್ಳಿ. ವಾರದಲ್ಲಿ 2 ದಿನ ಮಾಡಿ ನೋಡಿ, ಖಚಿತವಾಗಿ ನಿಮ್ಮ ಆರೋಗ್ಯದಲ್ಲಿ ಸುಧಾರಣೆ ಆಗತ್ತೆ. ಎಸ್ಪೆಷಲಿ ಈ ಡಿಪ್ರೆಸಿವ್ ಮೈಂಡ್ಸೆಟ್ಟು ಇದೆಲ್ಲ ಈ ಥರದ ಸ್ಥಿತಿಯಿಂದ ಬರುವಂತಹ ಒಂದು ಹ್ಯಾಪಿ ಹಾರ್ಮೋನ್ಸಿಂದ ಹಿಡಿದು ಇನ್ನೂ ಸಾಕಷ್ಟು ಬೇರೆ ಡಿವೈನ್ ಎನರ್ಜೀಸ್ ಇದೆಯಲ್ಲ, ಇದು ಸೈಂಟಿಫಿಕ್ ರಿಸರ್ಚ್ಗೆ ಮೀರಿದ್ದು. ನಾವು ಈ ಕೆಮಿಕಲ್ ಆ ಹಾರ್ಮೋನ್ ಅಂತೀವಲ್ಲ, ಅದೆಲ್ಲ ಮೀರಿರುವಂಥ ಒಂದು ಡೈಮೆನ್ಷನಿಂದ ಬರುವಂಥ ಬೆಳಕಿದು. ಅದರ ಸ್ಪರ್ಶ, ಅದರ ಚಿಕಿತ್ಸೆಯನ್ನು ನಾವು ಪದಗಳಲ್ಲಿ ಹೇಳೋಕ್ಕೆ ಸಾಧ್ಯ ಇಲ್ಲ. ಭಗವಂತನನ್ನು ಯಾವುದೋ ಒಂದು ಪ್ರೊಸೀಜರ್ ಮೂಲಕ, ಯಾವುದೋ ಒಂದು ಮಾಧ್ಯಮದ ಮೂಲಕ, ಯಾವುದೋ ಒಂದು ಇದೇ ಥರ ಮಾಡಬೇಕು ಅನ್ನೋ ರಿಚುವಲ್ ಮೂಲಕ ಮಾಡೋದು ಒಂದು ಆ ಟೆನ್ಷನ್ಗಿಂತ ಹೀಗೆ ಕೂತ್ ಮಾಡಿದಾಗ ನಮಗೆ ವಾಸ್ತವದಲ್ಲಿ ಭಗವಂತ ಯಾರು ಅನ್ನೋ ಭಕ್ತಿ ರಸದ ಧ್ಯಾನದ ಮೂಲ ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಸಾಧ್ಯ ಆಗತ್ತೆ. ಅದರಿಂದ ಕೂತ್ಕೊಂಡು ಹೈಯರ್ ಪವರ್, ನಿಮಗೆ ಅದನ್ನು ದೇವರ ರೀತಿ ಅನ್ನೋದಕ್ಕಿಂತ ನಿಮ್ಗಿಂತ ಉನ್ನತವಾದ ಒಂದು ಶಕ್ತಿ, ನಾವು ಅದಕ್ಕೆ ಹೈಯರ್ ಸೆಲ್ಫ್ ಅಂತ ಕರಿತೀವಿ ಹೀಲಿಂಗ್ ಭಾಷೆಯಲ್ಲಿ. ಹೈಯರ್ ಪವರ್ ನಿಮ್ಮನ್ನು ಆವರಿಸ್ತಾ ಆ ಒಂದು ಸುಧೆಯನ್ನು ಸುರಿಸ್ತಾ ಇದ್ದು ಅದರ ಮೂಲಕನೇ ನಿಮ್ಮೆಲ್ಲ ಧನಾತ್ಮಕ ಗುಣಗಳು ಜಾಗೃತ ಆಗುವಾಗೆ ನೋಡ್ಕೊಳ್ಳಿ. ಇನ್ನು ಗ್ರ್ಯಾಟಿಟ್ಯೂಡ್ ಗಾಡ್ ಮೆಡಿಟೇಷನ್ ಅಂದರೆ ಧನ್ಯತಾ ಮನೋಭಾವನೆಯಿಂದ ಭಗವಂತನ ಜೊತೆ ಸಂಪರ್ಕ ಪಡುವಂಥದ್ದು. ಬೇಕಾದರೆ ಇದ್ರ ಜೊತೆಯಲ್ಲೇ ಮಾಡ್ಬೋದು ಅಥವಾ ಸಪ್ರೇಟಾಗಿ ಮಾಡ್ಬೋದು. ಏನೆಲ್ಲ ಭಗವಂತ ಕೊಟ್ಟಿದ್ದಾನೆ ಅದ್ರ ಕಡೆ ಒಂದು 5 ನಿಮಿಷ ಗಮನ ವಹಿಸೋದ್ರಲ್ಲಿ ಏನು ಲಾಸ್ ಇದೆ ನಿಮಗೆ ಗೊತ್ತಾ? ಚಿಕಿತ್ಸೆಯಲ್ಲಿ ಎಲ್ಲದಕ್ಕಿಂತ ಜಾಸ್ತಿ ಪಾಸಿಟಿವಿಟಿಯನ್ನು ಎಮಿಟ್ ಮಾಡುವಂಥದ್ದು ಧನ್ಯತಾ ಮನೋಭಾವನೆ ಅಂತ ಸಂಶೋಧನೆ ಹೇಳುತ್ತೆ. The moment we become grateful for something, our energy shift. ನೀವು ಯಾವುದೇ ಪರ್ಸನಾಲಿಟಿ ಪುಸ್ತಕ ತಗೊಳ್ಳಿ, ಯಾವುದೇ ಗ್ರೇಟ್ ಗ್ರೇಟ್ ಆಟೋಬಯೋಗ್ರಫಿನ ತಗೊಳ್ಳಿ, ಯಾರೇ ತುಂಬ ಸಕ್ಸಸ್ಫುಲ್ ಆಗಿರೋರ ಪುಸ್ತಕಗಳನ್ನು ಓದಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವರೆಲ್ಲ ಈ ಒಂದು ಕೃತಜ್ಞತಾ ಮನೋಭಾವನೆ ಬಗ್ಗೆ ಖಂಡಿತ ಹೇಳ್ತಾರೆ. ಈ ಮ್ಯಾನಿಫೆಸ್ಟೇಷನ್ ಪವರು ಅಥವಾ ಲಕ್ಕು ಅಥವಾ ಏನೋ ಒಂದು ಗ್ರೇಸು, ಇದೆಲ್ಲವೂ ಈ ಒಂದು ಭಾವನೆಯ ಮೂಲಕ ನಾವು ಜಾಗೃತ ಮಾಡ್ಕೊಳ್ಬೋದಾಗಿದೆ. ಸೊ ಆ ಭಗವಂತನಿಗೆ, ಭಗವಂತ ನೀನು ನನಗೆ ಇದು ಕೊಟ್ಟಿದ್ಯಾ, ಇದು ಕೊಟ್ಟಿದ್ಯಾ, ನನ್ನ ಹೀಗಿದ್ರೂ ಇದನ್ನು ಕೊಟ್ಟಿದ್ಯಾ, ಹಾಗಿದ್ರೂ ಅದನ್ನು ಕೊಟ್ಟಿದ್ಯಾ, ಈ ಥರ ಹೇಳ್ತಾ ಹೋದಾಗ ಅದು ಭಗವಂತನ ಜೊತೆಯಲ್ಲಿ ನಮ್ಮ ಸ್ವೀಕೃತಿನ ಜಾಸ್ತಿ ಮಾಡ್ತಾ ಇದ್ದ ಹಾಗೆ ನಾವು ಧ್ಯಾನದಿಂದ ಹೊರ ಬಂದಾಗ ಎಲ್ಲವನ್ನೂ ಒಂದು ಹೊಸ ಆ್ಯಂಗಲಲ್ಲಿ ನೋಡೋಕೆ ನಮ್ಮ ಮೈಂಡ್ ಓಪನ್ ಆಗುತ್ತೆ. ಆಗ ಸಂದರ್ಭಗಳು ಚೆನ್ನಾಗೇ ಇಲ್ಲ ಅಂತ ಅಂದ್ಕೊಳ್ಳಿ ಒಂದೆರಡು ದಿನ, ಆಗಲೂ ಅದರಲ್ಲಿ ಬೆಸ್ಟ್ ನೋಡುವಂತಹ ಒಂದು ಆಪ್ಟಿಮಿಸ್ಟಿಕ್ ಮೈಂಡ್ ಸೆಟ್ ಡೆವಲಪ್ ಆಗುತ್ತೆ. ನೀನು ಯಾಕೆ ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಾ ಅಂತ ಬೈತೀವಿ ಕೆಲವ್ರು ನಾವು, ಅಥವಾ ನಮಗೆ ನಾವೇ ಅಂದ್ಕೊಳ್ತೀವಿ. ಬಟ್ ಪಾಸಿಟಿವ್ ಆಗಿ ಯೋಚನೆ ಮಾಡೋಕ್ಕೆ ಟ್ರೈನಿಂಗ್ ಕೊಟ್ಟಿದ್ರೆ ತಾನೇ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು ಅಂತ ಅಂದ್ಕೊಳ್ಳೋಕೆ. ಈ ಎರಡು ಧ್ಯಾನ ಕ್ರಿಯೆಯನ್ನು ಪ್ರಾಕ್ಟೀಸ್ ಮಾಡಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಬಾರಿ ಇನ್ನೊಂದು ಔಷಧ ರಹಿತ ಚಿಕಿತ್ಸೆ ಸಲಹೆ ಜೊತೆ ಇನ್ನೊಂದಷ್ಟು ಮಾಹಿತಿ ಜೊತೆ ಮತ್ತೆ ಭೇಟಿಯಾಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.